ಇನ್ನು ಬಿಜೆಪಿಯದ್ದು ಒಂದು, ಶ್ರೀರಾಮುಲುದೇ ಮತ್ತೊಂದು ನಿಲುವು. ಅಲ್ಪಸಂಖ್ಯಾತರ ಓಲೈಕೆಗೆ ಮುಂದಾದ್ರ ಮಾಜಿ ಸಚಿವ? ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಈಗಾಗಲೇ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ಬಹಿರಂಗವಾಗಿಯೇ ಬಿಜೆಪಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಆದ್ರೆ ರಾಮುಲು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಪ್ರಮುಖವಾಗಿ ಮುಸ್ಲಿಮರ ಪರ ಮಾಜಿ ಸಚಿವ ಶ್ರೀರಾಮುಲು ಅವರು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇರೋ ಹಾಗೆ ಕಂಡು ಬರ್ತಾ ಇದೆ. ಬಳ್ಳಾರಿಯಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಆದ್ರೆ ಆ ಪ್ರತಿಭಟನೆಗೂ ಕೂಡ ಶ್ರೀರಾಮುಲು ಅವರು ಹೋಗಿಲ್ಲ. ಎಲ್ಲಾ ಸಮುದಾಯಗಳು ಸಮುದಾಯಗಳನ್ನ ಒಂದಾಗಿ ನೋಡ್ಬೇಕು ಅಂತ ರಾಮುಲು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ರಾಮುಲು ಕೈತಪ್ಪಿತ್ತು ಮುಸ್ಲಿಂ ಮತಗಳು. ಬಳ್ಳಾರಿಯಲ್ಲಿ ಮೂವತ್ತು ಸಾವಿರ ಅಂತರದಲ್ಲಿ ಅವರು ಸೋಲನ್ನ ಕಂಡಿದ್ರು. ಹೀಗಾಗಿ ಸಮುದಾಯಗಳ ಓಲೈಕೆ ಮೂಲಕ ಮುಂದಿನ ಎಲೆಕ್ಷನ್ಗೆ ತಂತ್ರವನ್ನ ಹೆಣಿತಾ ಇದ್ದಾರಾ? ಈ ರೀತಿಯಾಗಿರುವಂತಹ ಚರ್ಚೆ ಈಗ ಆರಂಭ ಆಗಿದೆ.
ನಾನು ನೋಡ್ರಿ, ನಂದು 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 ನೋಡ್ರಿ, ಈ ಈ ಈ ರಾಜ್ಯವನ್ನು, ಈ ದೇಶವನ್ನು ನಾನು ಚಿತ್ರವನ್ನು ನೋಡಿದಂಥ ಟೈಮಲ್ಲಿ, ಭಾರತ ಭಾರತದಲ್ಲಿ ಕರ್ನಾಟಕ ಅಂತ ನೋಡಿದಂಥ ಟೈಮಲ್ಲಿ ಕೆಲವೊಂದು ಅಭಿಪ್ರಾಯಗಳು ವೈಯಕ್ತಿಕವಾಗಿ ಅವ್ರವ್ರ ಯೋಚನೆಗಳ ತಕ್ಕಂತೆ ಮಾತಾಡ್ಬೋದು. ನಾನು ಯಾವತ್ತೂ ಕೂಡ ಅವ್ರಿಗೆ ವೈಯಕ್ತಿಕವಾದಂಥ ವಿಚಾರಗಳು, ವೈಯಕ್ತಿಕವಾದಂಥ ಈ ರೀತಿ ಹೇಳಿಕೆಗಳ ಬಗ್ಗೆ ನಾನು ವಿರೋಧ ಅಲ್ಲ. ಅವರು ವೈಯಕ್ತಿಕನ ಇಲ್ಲ ಪಾರ್ಟಿ ಡಿಸಿಷನು, ನಾನು ಪಾರ್ಟಿ ಪರವಾಗಿ ನಾನು ಇವತ್ತು ಇಲ್ಲಿ ಕುಂತು ಮಾತಾಡ್ತಾ ಇಲ್ಲ. ನನ್ನ ನನ್ನ ಆಸೆ ಏನಂದ್ರೆ, ಪಾರ್ಟಿ ಇವತ್ತು ಜೊತೆಯಲ್ಲಿ, ಇವತ್ತು ಪಾರ್ಟಿ ಅನ್ನೋದಕ್ಕಿಂತ ನಾನು ಇವತ್ತು ರಾಮುಲು ಅಂದ ತಕ್ಷಣ ಪಾರ್ಟಿ ಅಂದೇ ಅಂತಾರೆ ಅನ್ನೋದಕ್ಕಿಂತ ನಾನು ಬೇರೆಯವ್ರನ್ನ ಈ ರೀತಿ ನಾನು ಅವ್ರನ್ನ ಕೆಟ್ಟವರು ಇವರು ಒಳ್ಳೆಯವ್ರು ಅನ್ನೋಂಥದ್ದಿಲ್ಲ. ನಾನು ಎಲ್ಲರ ದೃಷ್ಟಿಯಲ್ಲಿ ನಾನು ಎಲ್ಲರೂ ಕೂಡ ಒಂದು ಮನಸ್ಥಿತಿಗಳು ಇವತ್ತು ಅವ್ರ ಮನಸ್ಥಿತಿಗಳು ಅವ್ರಿಗೆ ಏನನ್ನ ಒಳ್ಳೇದಾಗಬೇಕಂದೇಳಿ ಯೋಚನೆ ಮಾಡಿರ್ಬೋದು, ಇಟ್ಟಿರ್ಬೋದು. ಯಾವ ಕೊಟ್ಟಿಲ್ಲ ಅನ್ನೋಂಥ ವಿಚಾರ ಬಂದಂತ ಅದ್ರ ಬಗ್ಗೆ ನಾನು ಡಿಬೇಟ್ ಮಾಡ್ತಾ ಇದ್ದೇನೆ.
ಅದಕ್ಕೆ ನಿಮ್ಮ ನಾಯಕರೇ ವಿರೋಧ ಮಾಡ್ತಾ ಇದಾರಲ್ಲ ಸರ್, ಮತ್ತೆ ನಿಮ್ಮ ಸ್ಟ್ಯಾಂಡ್?
ಇಲ್ಲ, ನಾನು ಅವ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.